ಮಾತನಾಡಿದ್ದಕ್ಕೆ ಯಾರೇ ಆಗ್ಲಿ ಮನೆ ಒಳಗಡೆ ನುಗ್ಬಿಟ್ಟು ನಿಮ್ಮನೆ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಬಾಯಿ ಬಂದಂಗ್ ಮಾತನಾಡಿದ್ರೆ ತದಕದೆ ಇರ್ತಾರ. ಎಲ್ಲಿವರೆಗೂ ಅವರು ಕೂಡ ಪೇಷನ್ಸ್ ಇಟ್ಕೋತಾರೆ ಧರ್ಮಸ್ಥಳದ ಜನ. ಪಾಪ ಅವರು ಜನಸಾಮಾನ್ಯರು ನಮ್ಮ ನಿಮ್ಮ ಹಾಗೇನೆ. ಎಂತದಿದು ಅನ್ನೋ ಪ್ರಶ್ನೆ. ಎನಿವೆ, ಮುಂದಿನ ಸುದ್ದಿ ನೋಡೋಣ. ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಶ್ರೀ ರೇಣುಕಾ ಯಲ್ಲಮ್ಮನಿಗೂ ಕೂಡ ಜಲ ದಿಗ್ಬಂಧನ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ದೇವಸ್ಥಾನದ ಕೌಂಟರ್ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಉತ್ತರ karnataka ದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ ಅನ್ನುವಂಥದ್ದನ್ನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ. ಅಲ್ಲಿ ಜನಗಳು ಅಲ್ಲಲ್ಲಿ ಇದ್ದಾರೆ, ಪಾಪ ಭೀತರಾಗಿದ್ದಾರೆ ಅದನ್ನ ನೋಡಿ.
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾರ ಗೇಟ್ ಮುರಿತ. ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ನೋಡ್ಬ ನೀರ್ನ ಗುಡಿ ಹಾಕೈತ್ ನೀರ, ಗುಡ್ಯಾ ನೀರು.
ಮಾತನಾಡಿದ್ದಕ್ಕೆ ಯಾರೇ ಆಗ್ಲಿ ಮನೆ ಒಳಗಡೆ ನುಗ್ಬಿಟ್ಟು ನಿಮ್ಮನೆ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಬಾಯಿ ಬಂದಂಗ್ ಮಾತನಾಡಿದ್ರೆ ತದಕದೆ ಇರ್ತಾರ. ಎಲ್ಲಿವರೆಗೂ ಅವರು ಕೂಡ ಪೇಷನ್ಸ್ ಇಟ್ಕೋತಾರೆ ಧರ್ಮಸ್ಥಳದ ಜನ. ಪಾಪ ಅವರು ಜನಸಾಮಾನ್ಯರು ನಮ್ಮ ನಿಮ್ಮ ಹಾಗೇನೆ. ಎಂತದಿದು ಅನ್ನೋ ಪ್ರಶ್ನೆ. ಎನಿವೆ, ಮುಂದಿನ ಸುದ್ದಿ ನೋಡೋಣ. ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಶ್ರೀ ರೇಣುಕಾ ಯಲ್ಲಮ್ಮನಿಗೂ ಕೂಡ ಜಲ ದಿಗ್ಬಂಧನ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ದೇವಸ್ಥಾನದ ಕೌಂಟರ್ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಉತ್ತರ karnataka ದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ ಅನ್ನುವಂಥದ್ದನ್ನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ. ಅಲ್ಲಿ ಜನಗಳು ಅಲ್ಲಲ್ಲಿ ಇದ್ದಾರೆ, ಪಾಪ ಭೀತರಾಗಿದ್ದಾರೆ ಅದನ್ನ ನೋಡಿ.
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾರ ಗೇಟ್ ಮುರಿತ. ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ನೋಡ್ಬ ನೀರ್ನ ಗುಡಿ ಹಾಕೈತ್ ನೀರ, ಗುಡ್ಯಾ ನೀರು.
ಮಾತನಾಡಿದ್ದಕ್ಕೆ ಯಾರೇ ಆಗ್ಲಿ ಮನೆ ಒಳಗಡೆ ನುಗ್ಬಿಟ್ಟು ನಿಮ್ಮನೆ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಬಾಯಿ ಬಂದಂಗ್ ಮಾತನಾಡಿದ್ರೆ ತದಕದೆ ಇರ್ತಾರ? ಎಲ್ಲಿವರೆಗೂ ಅವರು ಕೂಡ ಪೇಷನ್ಸ್ ಇಟ್ಕೋತಾರೆ ಧರ್ಮಸ್ಥಳದ ಜನ. ಪಾಪ ಅವರು ಜನಸಾಮಾನ್ಯರು ನಮ್ಮ ನಿಮ್ಮ ಹಾಗೇನೆ. ಎಂತದಿದು ಅನ್ನೋ ಪ್ರಶ್ನೆ. ಎನಿವೆ, ಮುಂದಿನ ಸುದ್ದಿ ನೋಡೋಣ. ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಶ್ರೀ ರೇಣುಕಾ ಯಲ್ಲಮ್ಮನಿಗೂ ಕೂಡ ಜಲ ದಿಗ್ಬಂಧನ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ದೇವಸ್ಥಾನದ ಕೌಂಟರ್ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಉತ್ತರ karnataka ದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ ಅನ್ನುವಂಥದ್ದನ್ನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ. ಅಲ್ಲಿ ಜನಗಳು ಅಲ್ಲಲ್ಲಿ ಇದ್ದಾರೆ, ಪಾಪ ಭೀತರಾಗಿದ್ದಾರೆ ಅದನ್ನ ನೋಡಿ.
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾರ ಗೇಟ್ ಮುರಿತ. ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ನೋಡುದ ನೀರ್ನ ಗುಡಿ ಹಾಕೈತ್ ನೀರ ಗುಡಿಯ ನೀರು.
ಮಾತನಾಡಿದ್ದಕ್ಕೆ ಯಾರೇ ಆಗ್ಲಿ ಮನೆ ಒಳಗಡೆ ನುಗ್ಬಿಟ್ಟು ನಿಮ್ಮನೆ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಬಾಯಿ ಬಂದಂಗ್ ಮಾತನಾಡಿದ್ರೆ ತದಕದೆ ಇರ್ತಾರ? ಎಲ್ಲಿವರೆಗೂ ಅವರು ಕೂಡ ಪೇಷನ್ಸ್ ಇಟ್ಕೋತಾರೆ ಧರ್ಮಸ್ಥಳದ ಜನ. ಪಾಪ ಅವರು ಜನಸಾಮಾನ್ಯರು ನಮ್ಮ ನಿಮ್ಮ ಹಾಗೇನೆ. ಎಂತದಿದು ಅನ್ನೋ ಪ್ರಶ್ನೆ. ಎನಿವೆ, ಮುಂದಿನ ಸುದ್ದಿ ನೋಡೋಣ. ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಶ್ರೀ ರೇಣುಕಾ ಯಲ್ಲಮ್ಮನಿಗೂ ಕೂಡ ಜಲ ದಿಗ್ಬಂಧನ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ದೇವಸ್ಥಾನದ ಕೌಂಟರ್ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಉತ್ತರ karnataka ದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ ಅನ್ನುವಂಥದ್ದನ್ನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ. ಅಲ್ಲಿ ಜನಗಳು ಅಲ್ಲಲ್ಲಿ ಇದ್ದಾರೆ, ಪಾಪ ಭೀತರಾಗಿದ್ದಾರೆ ಅದನ್ನ ನೋಡಿ.
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾರ ಗೇಟ್ ಮುರಿತ. ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಅಯ್ಯೋ, ಇಲ್ಲಿ ನೋಡುದು ನೀರು. ಗುಡಿಯಾಗ ನೀರು, ಗುಡಿಯಾಗ ನೀರು.
ಮಾತನಾಡಿದ್ದಕ್ಕೆ ಯಾರೇ ಆಗ್ಲಿ ಮನೆ ಒಳಗಡೆ ನುಗ್ಬಿಟ್ಟು ನಿಮ್ಮನೆ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಬಾಯಿ ಬಂದಂಗ್ ಮಾತನಾಡಿದ್ರೆ ತದಕದೆ ಇರ್ತಾರ? ಎಲ್ಲಿವರೆಗೂ ಅವರು ಕೂಡ ಪೇಷನ್ಸ್ ಇಟ್ಕೋತಾರೆ ಧರ್ಮಸ್ಥಳದ ಜನ. ಪಾಪ ಅವರು ಜನಸಾಮಾನ್ಯರು ನಮ್ಮ ನಿಮ್ಮ ಹಾಗೇನೆ. ಎಂತದಿದು ಅನ್ನೋ ಪ್ರಶ್ನೆ. ಎನಿವೆ, ಮುಂದಿನ ಸುದ್ದಿ ನೋಡೋಣ. ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಶ್ರೀ ರೇಣುಕಾ ಯಲ್ಲಮ್ಮನಿಗೂ ಕೂಡ ಜಲ ದಿಗ್ಬಂಧನ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ದೇವಸ್ಥಾನದ ಕೌಂಟರ್ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಉತ್ತರ karnataka ದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ ಅನ್ನುವಂಥದ್ದನ್ನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ. ಅಲ್ಲಿ ಜನಗಳು ಅಲ್ಲಲ್ಲಿ ಇದ್ದಾರೆ, ಪಾಪ ಭೀತರಾಗಿದ್ದಾರೆ ಅದನ್ನ ನೋಡಿ.
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾರ ಗೇಟ್ ಮುರಿತ. ಏ ಏ ಚಾಯ್ ಮುರಿ, ಚಾಯ್ ಮುರಿ, ಚಾಯ್ ಮುರಿ, ಚಾಯ್. ಇಲ್ಲಿ ನೋಡುದು ನೀರು. ಗುಡಿಯಾಗ ನೀರು, ಗುಡಿಯಾಗ ನೀರು.
ಮಾತನಾಡಿದ್ದಕ್ಕೆ ಯಾರೇ ಆಗ್ಲಿ ಮನೆ ಒಳಗಡೆ ನುಗ್ಬಿಟ್ಟು ನಿಮ್ಮನೆ ಸರಿ ಇಲ್ಲ, ನೀವು ಸರಿ ಇಲ್ಲ ಅಂತ ಬಾಯಿ ಬಂದಂಗ್ ಮಾತನಾಡಿದ್ರೆ ತದಕದೆ ಇರ್ತಾರ? ಎಲ್ಲಿವರೆಗೂ ಅವರು ಕೂಡ ಪೇಷನ್ಸ್ ಇಟ್ಕೋತಾರೆ ಧರ್ಮಸ್ಥಳದ ಜನ. ಪಾಪ ಅವರು ಜನಸಾಮಾನ್ಯರು ನಮ್ಮ ನಿಮ್ಮ ಹಾಗೇನೆ. ಎಂತದಿದು ಅನ್ನೋ ಪ್ರಶ್ನೆ. ಎನಿವೆ, ಮುಂದಿನ ಸುದ್ದಿ ನೋಡೋಣ. ಬೆಳಗಾವಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಶ್ರೀ ರೇಣುಕಾ ಯಲ್ಲಮ್ಮನಿಗೂ ಕೂಡ ಜಲ ದಿಗ್ಬಂಧನ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ನೀರು ನುಗ್ಗಿದೆ. ದೇವಸ್ಥಾನದ ಕೌಂಟರ್ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಉತ್ತರ karnataka ದ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ ಅನ್ನುವಂಥದ್ದನ್ನ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನುಗ್ಗುತ್ತಾ ಇದೆ. ಅಲ್ಲಿ ಜನಗಳು ಅಲ್ಲಲ್ಲಿ ಇದ್ದಾರೆ, ಪಾಪ ಭೀತರಾಗಿದ್ದಾರೆ ಅದನ್ನ ನೋಡಿ.
ಈ ಗೇಟ್ ಮುರಿ ಆತು ಸಾಗರ. ಅಯ್ಯೋ ಅಯ್ಯೋ, ಮುರಿತಾರ ಗೇಟ್ ಮುರಿತ. ಏ.
ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ಚಾಯ್ ಮುರಿ ನೋಡ್ಬ ನೀರ್ನ ಗುಡಿ ಹಾಕೈತ್ ನೀರು, ಗುಡಿಯಾಗ ನೀರು.